ಬೇಲೂರು ತಾಲೂಕು ಮಾದಿಹಳ್ಳಿ ಹೋಬಳಿ ರಂಗನಕೊಪ್ಪಲು ಗ್ರಾಮದ ಸಿದ್ದಯ್ಯನವರ ಜಮೀನು ವಿಚಾರವಾಗಿ ರಾಜಶೇಖರ ಮೇಲೆ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾಗಿದ್ದು, ಬೇಕಾದರೆ ಬಹಿರಂಗ ಚರ್ಚೆಗೆ ಸಿದ್ಧರಿದ್ದೇವೆ ಎಂದು ಆರ್ಪಿಐ ರಾಜ್ಯಾಧ್ಯಕ್ಷ ಸತೀಶ್ಗೆ ಬೇಲೂರು ತಾಲೂಕು ಪಂಚಾಯಿತಿ ಸದಸ್ಯ ಮಂಜುನಾಥ್ ಸವಾಲು ಹಾಕಿದರು.
ಪರಿಚಯ ಮಾಡ್ಕೊಡಿ ಮೊದಲು, ಯಾರ್ಯಾರು ಅಂತ ಪರಿಚಯ ಮಾಡ್ಕೊಡಿ ಮೊದಲು.
ನಾನು ಮಂಜುನಾಥ್ ಅಂತ, ತಾಲೂಕ್ ಪಂಚಾಯತಿ ಸದಸ್ಯರು, ಬೇಲೂರು. ಇವರು ಎಂ ಜಿ ವೆಂಕಟೇಶ್ ಅಂತ, ಬೇಲೂರು. ಇವರು ಚಂದ್ರಯ್ಯನವರು, ಇಲ್ಲ ಸಾಣೆಯಲ್ಲಿ ರವಿಕುಮಾರ್ ಅಂತ ಇವರು. ಇವರು ಮಲ್ಲೇಶ್ ಅಂತ, ಅವರು ಪಾಪ ಪಾಪು ಅಂತ, ಆರೋಹಳ್ಳಿ. ಎಲ್ಲ ಬೇಲೂರು ತಾಲೂಕು. ಮೊನ್ನೆ ಆರ್ ಪಿ ಐ ಸತೀಶ್ ಅವರು ಇದೇ ವಿಚಾರಕ್ಕೋಸ್ಕರ ಗ್ರಾನೈಟ್ ರಾಜಶೇಖರ್ ವಿರುದ್ಧ, ಗ್ರಾನೈಟ್ ರಾಜಶೇಖರ್ ಅವರು ದಲಿತರ ಜಮೀನನ್ನು ತಗೊಂಡು ಮೋಸ ಮಾಡಿದ್ದಾರೆ, ದಲಿತ ವಿರೋಧಿ ನೀತಿನ ಅನುಭವಿಸ್ತಿದ್ದಾರೆ, ಅನುಸರಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಅವರ
ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಆರ್ಪಿಐ ಸತೀಶ್ ಅವರು ಬೇಲೂರು ತಾಲೂಕು ಮಾದಿಹಳ್ಳಿ ಹೋಬಳಿ ರಂಗನಕೊಪ್ಪಲು ಗ್ರಾಮದ ಸಿದ್ದಯ್ಯನವರ ವಿಚಾರವಾಗಿ ಗ್ರಾನೈಟ್ ರಾಜಶೇಖರ್ ಅವರು ದಲಿತರ ಜಾಮೀನು ಪಡೆದು ಮೋಸ ಮಾಡಿ ದಲಿತ ವಿರೋಧಿ ರೀತಿ ಅನುಸರಿಸುತ್ತಿದ್ದಾರೆ ಎಂದು ಅವರ ವಿರುದ್ಧ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿದ್ದಾರೆ. ಜಾಮೀನು ತೆಗೆದುಕೊಂಡಿರುವವರು ರಾಜಶೇಖರ್ ಅಲ್ಲ, ನಮ್ಮ ಬಳಿ ಇರುವ ಚಂದ್ರಯ್ಯ ಎನ್ನುವವರು. ರಾಜಶೇಖರ್ ಮತ್ತು ಜಾಮೀನು ವಿಚಾರವಾಗಿ ಯಾವ ಸಂಬಂಧವಿಲ್ಲ ಹೊರತು ಆ ಜಮೀನು ರಾಜಶೇಖರ್ ಜಾಮೀನು ಬಳಿ ಇದೆ ಎಂದರು. ವ್ಯಾಪಾರ ಮಾಡಿ ಚೆಕ್ ಮೂಲಕ ಹಣ ಕೊಟ್ಟಿರುವವರು ಚಂದ್ರಯ್ಯನವರು. ರಾಜಕೀಯ ಪಿತೂರಿಯಿಂದ ರಾಜಶೇಖರ್ ವಿರುದ್ಧ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾದ ವಿಚಾರ. ಈ ತರ ಸುಖಾಸುಮ್ಮನೆ ಆರೋಪ ಮಾಡುವ ಮೊದಲು ಚಂದ್ರಯ್ಯವರ ಬಳಿ ಮಾತನಾಡಬಹುದಿತ್ತು. ಆದರೆ ಏಕಾಏಕಿ ಬಂದು ಈ ತರ ಹೇಳಿಕೆ ನೀಡಿ ರಾಜಶೇಖರ್ ಅವರ ಗೌರವಕ್ಕೆ ಧಕ್ಕೆ ಉಂಟು ಮಾಡಿದ್ದಾರೆ. ರಾಜಶೇಖರ್ ಅವರು ಬೇಲೂರಿನಲ್ಲಿ ದಲಿತ ವಿರೋಧ ನೀತಿಯನ್ನ ಅನುಸರಿಸುತ್ತಿದ್ದಾರೆ ಎಂದು ದೂರಲಾಗಿದೆ. ಆದರೆ ಅವರು ಎಲ್ಲ ಸಮಾಜದವರನ್ನ ಒಂದೇ ಸಮಾನ ಕಾಣುತ್ತಿದ್ದು, ಅದರಲ್ಲೂ ದಲಿತರ ಬಗ್ಗೆ ಕಾಳಜಿ ವಹಿಸಿ ಅವರಿಗೆ ಏನಾದರೂ ಸಮಸ್ಯೆ ಬಂದರೆ ಸ್ಪಂದಿಸಿ ಸಹಕಾರ ಕೊಡುತ್ತಿದ್ದಾರೆ ಎಂದು ಹೇಳಿದರು. ಇನ್ನು ಬೇಲೂರು ತಾಲೂಕಿನಲ್ಲಿರುವ ಹಲ್ಮಿಡಿ ಶಾಸನದ ಅಭಿವೃದ್ಧಿಯನ್ನ ಸರ್ಕಾರ ಕೂಡ ಇಲ್ಲಿಯವರೆಗೂ ಮಾಡಲಿಲ್ಲ. ನಾವುಗಳು ಎಲ್ಲ ಮನವಿ ಮಾಡಿದಾಗ ರಾಜಶೇಖರ್ ಅವರು ಮೂವತ್ತು ಲಕ್ಷ ರುಗಳ ಖರ್ಚು ಮಾಡಿ ನವೀಕರಣಗೊಳಿಸಿದ್ದಾರೆ. ಇಂತಹ ವ್ಯಕ್ತಿಗಳ ಮೇಲೆ ನಿಲ್ಲಸಲ್ಲದ ಆರೋಪಗಳ ಮಾಡುವುದು ಸರಿಯಲ್ಲ. ದಲಿತ ವಿರೋಧಿ ಎಂದು ಸಾಬೀತು ಮಾಡುವುದಾದರೆ ಬಹಿರಂಗವಾಗಿ ಚರ್ಚೆಗೆ ಬರಲಿ, ಅವರು ಹೇಳಿದ ಜಾಗಕ್ಕೆ ಬರುವುದಾಗಿ ಸವಾಲು ಹಾಕಿದ್ರು. ಆರ್ಪಿಐ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವ ಸತೀಶ್ ಅವರು ಇಂತಹ ಕೆಲಸವನ್ನ ಮಾಡಬಾರದು, ಯಾರದೋ ಮಾತು ಕೇಳಿ ಮಾತನಾಡಬಾರದು ಎಂದು ಸಲಹೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮದ ಎಂಜೆ ವೆಂಕಟೇಶ್, ಸಾಣೇನಹಳ್ಳಿ ಚಂದ್ರಯ್ಯ, ರವಿಕುಮಾರ್, ಮಲ್ಲೇಶ್, ಅರೇವಳ್ಳಿ ಪಾಪು ಇತರರು ಹಾಜರಿದ್ದರು.
ನಿಮಗೆ ಗೊತ್ತಿರಂಗೆ ಹಲ್ಮಿಡಿ ಅಂತ ಹಲ್ಮಿಡಿ ಶಾಸನ ಇರೋದು ಗೊತ್ತಿದೆ, ಕನ್ನಡ ಶಾಸನ. ಅಲ್ಲಿ ಯಾರು ಸಹ ಸರ್ಕಾರ ಸಹ ಮಾಡೋಕ್ಕಾಗಿಲ್ಲ. ಆ ಶಾಸನ ನಾವು ಇವತ್ತು ಹಂಗೆ ಬಿದ್ದಿದ್ದು, ನಂದೇ ಕ್ಷೇತ್ರ ಅದು, ನನ್ನ ತಾಲೂಕು ಪಂಚಾಯತಿ ಕ್ಷೇತ್ರ. ನಾವು ಹಿಂಗೆಲ್ಲ ಹೋಗಿ ಕೇಳ್ಕೊಂಡಾಗ ಕನ್ನಡ ಇದ್ರ ಇವ್ರ ಜೊತೆ ಎಲ್ಲ ಮಾತಾಡಿ ಅಧ್ಯಕ್ಷರ ಜೊತೆ ಎಲ್ಲ ಇವತ್ತು ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಅದನ್ನ ನವೀಕರಣಗೊಳಿಸಿ ಇವತ್ತು ಭಾರಿ ಅದ್ಭುತವಾಗಿ ಒಂದು ಆ, ಮಂಟಪನ ಮಾಡಿ ನಿಲ್ಲಿಸಿದ್ದಾರೆ. ಇಂಥ ಒಂದು ವ್ಯಕ್ತಿಯ ಬಗ್ಗೆ ಇವರು ಇಲ್ಲ ಸಲ್ಲದ ಆ, ಆರೋಪಗಳನ್ನ ಮಾಡೋದು ಸರಿಯಲ್ಲ. ಅವ್ರು ಆ ಥರ ಏನಾದ್ರು ಇದ್ರೆ ಅವರು ಅವರು ದಲಿತ ವಿರೋಧಿ ಅಂತ ಅವರು ಸಾಬೀತೆ ಮಾಡೋದಾದ್ರೆ ಅವ್ರು ಓಪನ್ ಆಗಿ ನಾನು ಕರಿತಾ ಇದೀನಿ, ಅವ್ರು ಎಲ್ಲಿಗೆ ಬೇಕಾದ್ರೂ ಕರೀಲಿ, ಅವ್ರು ಬರಲಿ ಅಂತ ಸಾಬೀತು ಮಾಡಕ್ಕೆ ಅವ್ರು ಕರೀಲಿ ನಮ್ಮನ್ನ. ಯಾವ ಎಷ್ಟು ಜನ ದಲಿತರಿಗೆ ಅವ್ರು ಇಲ್ಲ, ಅದರಲ್ಲಿ ಎಲ್ಲ ಕಲ್ಲು ಮಿಕ್ಸು, ಅದನ್ನು ತೆಗೆದು ಬೇರೆ ಗೋಡೆ ಮುಚ್ಕೊಳಕ್ಕೋಸ್ಕರ ಅವ್ರು ತೆಕ್ಕೊಂಡಿದ್ದಾರೆ. ಇವ್ರಿಗೆ ಹಾಕ್ಕೊಡ್ತಾರೆ ಅದನ್ನ.
ಅವ್ರೀಗ ಅಲ್ಲಿ ಅಡಿಕೆ ತೋಟನೂ ಕೂಡ ಮಾಡಿದ್ದಾರೆ ರಾಜಶೇಖರ್.
ಸರ್, ತೋಟ ಮಾಡ್ಲಿಕ್ಕೆ ಇಪ್ಪತ್ತಡಿ ಮಣ್ಣು ತೆಗಿತಾರೆ ಸರ್.
ಸರ್, ಅದು ಅದು
ಸರ್, ಹಂಗಲ್ಲ ಸರ್, ಏನಾಗಿದೆ ಎಲ್ಲ ಉದ್ದದ ತರ ಇತ್ತದು, ಅದನ್ನ ತೆಗೆದು ಮುಚ್ಕೊಡಕ್ಕೋಸ್ಕರ ಮಾಡ್ಕೊಡ್ತಾರೆ.
ಅವ್ರ ಜಾಗದಲ್ಲಿ ಅವ್ರ ಜಾಗದಲ್ಲಿ ನಲವತ್ತಡಿ ತೆಗ್ದಾರೆ ಸರ್. ಅವ್ರ ಜಾಗದಲ್ಲಿ
ನಮ್ ಜಮೀನ್ ಲೆವೆಲ್ ಮಾಡ್ಕೋಬೇಕಲ್ಲ ಸರ್.
ಲೆವೆಲ್
ಬೇಕಲ್ಲ, ಹತ್ತಡಿ ಇಪ್ಪತ್ತಡಿ ತೆಗಿಬೇಕಾದ್ರೆ ಮೂರು
ಇಲ್ಲ ಸರ್, ಲೆವೆಲ್ ಮಾಡ್ಕೊ, ಅದು ಎಲ್ಲ ಕಲ್ಲುಗಳಲ್ಲ ಸರ್.
ಇಪ್ಪತ್ತಡಿ ಅಂದ್ರೆ ನೀವು ಊಹೆ ಮಾಡ್ಕೋಬಹುದು ಎಷ್ಟು ಬರುತ್ತೆ ಅಂತ. ಅಷ್ಟು ಮಣ್ಣನ್ನು ತೆಗಿಬೇಕು ಅಂದ್ರೆ ಪರ್ಮಿಷನ್ ಇಲ್ಲದೆ
ಅವ್ರ ಜಾಗದಲ್ಲಿ ಒಂದು ಮಣ್ಣು ದಿಣ್ಣೆ ಇತ್ತು, ಗುಡ್ಡ ಇತ್ತು. ಅವರ ಜಾಗದಲ್ಲಿ ತೆಗ್ದಾರೆ ಸರ್. ಮೂವತ್ ಮೂವತ್ತೈದು ಅಡಿ ಉದ್ದ ತೆಗ್ದಿದ್ದಾರೆ ಅವ್ರ ಜಾಗದಲ್ಲಿ. ನಮ್ ಜಾಗದಲ್ಲಿ ಅಷ್ಟು ತೆಗ್ದಿಲ್ಲ.
ಅವ್ರ ಜಮೀನು ತಗೊಳ್ಳಿ ಬಿಡಿ.
ಹಾ.
ಈಗ ಬೇರೆ ಜಮೀನು ತಗೋಬೇಕಾದ್ರೆ ಪರ್ಮಿಷನ್ ತಗೋಬೇಕಲ್ಲ. ಅದೇನು ಎರಡು ಮೂರು ಅಡಿ ಅಂತ ನೀವ್ ಹೇಳೋ ಪ್ರಕಾರ.
ಅವ್ರ ಜಮೀನಲ್ಲಿ
ಅವ್ರ
ಇಪ್ಪತ್ತಡಿ ಅಂದ್ರೆ ಈ ಬಿಲ್ಡಿಂಗ್.
ಆಮೇಲೆ ಚಂದ್ರ ಅವರೇ, ಮೋಸ್ಟ್ಲಿ ಸಿದ್ದೇಗೌಡರು ನಿಮ್ಗೂ ಒಂದೇ ಸ್ವಲ್ಪ ಡಿಫ್ರೆನ್ಸ್ ಇರ್ಬೋದು ಅಲ್ವಾ? ಅವರು ದಲಿತರಿದ್ದಾರೆ.
ಹೌದೌದು.
ಅಪಘಾತದಲ್ಲಿ ಅವ್ರು
ಇಲ್ಲ ಇಲ್ಲ ಇಲ್ಲ.
ಬೇರೆ ಭೂಮಿ
ದಿಣ್ಣೆ ಹೆಂಗಿತ್ತಲ್ಲ ಸರ್, ದಿಣ್ಣೆ ಹೆಂಗಿತ್ತಲ್ಲ, ಅದು ಮಟ್ಟ ಮಾಡ್ಕೊಳ್ಳಿ.
ಅವ್ರು ಹೇಳ್ತಾರೆ ಗಣಿಗಾರಿಕೆ ಮಾಡೋಕ್ಕೋಸ್ಕರ.
ಇಲ್ಲ ಇಲ್ಲ ಇಲ್ಲ, ನೀವು ಬಂದು ನೋಡ್ಬೋದು ಸರ್.
ಗಣಿಗಾರಿಕೆ.